ಪೊಲೀಸ್ ಕಾನ್ಸ್ಟೇಬಲ್ಸ್ ಇಬ್ಬರು ಬಂದು NIA ತಂಡ ಅಂತ ಹೇಳಿದರು, ಇನ್ನೂ ಬಂದಿಲ್ಲ.
ಹಾಂ, ಯಾವಾಗ ಬರ್ತಾರೆ ಏನು ಏನು?
ಇನ್ನು 1 or 2 ಅವರ್ಸಲ್ಲಿ ಬರ್ಬೋದು, ತಿಳಿಸ್ತೀವಿ ಅಂತ ಹೇಳಿದ್ದಾರೆ.
ಹ್ಞೂ, ಓಕೆ.
ಫೋನ್ ಮಾಡಿದ್ರಾ ನಿಮ್ಗೆ ಯಾರಾದರೂ? ಫೋನ್ ಏನೋ ಬಂದಿತ್ತಾ?
ಇಲ್ಲ, ಹೀಗೆ ಇವ್ರು ಪೊಲೀಸ್ ಕಾನ್ಸ್ಟೇಬಲ್ಸೇ ಇಬ್ಬರು ಬಂದು ಬರ್ತಾರೆ, ಮನೇಲಿ ಇರ್ತೀರಲ್ಲ ಅಂತ ಹೇಳಿದರು.
ಹಾಂ ಮೇಡಮ್, ಎರಡು ಕ್ಲಾರಿಫಿಕೇಷನ್ನು. ಅವತ್ತಿನ ದಿನ ಪಹಲ್ಗಾಮಿಗೆ ಹೋಗಿದ್ರಲ್ಲ ನೀವು, ಯಾವ ಸಮಯಕ್ಕೆ ಹೋಗಿದ್ರಿ? ಎಂಟರ ಆದಾಗಿದೆ ಎಷ್ಟೊತ್ತಿಗೆ ಅಂತ ಅಲ್ಲಿ?
ನಾವು ಪೆಹಲ್ಗಾಮ್ ತಲುಪಿದ್ದು 12:30 ಅಂದಾಜು, ಮಧ್ಯಾಹ್ನ 12:30.
ಮಧ್ಯಾಹ್ನ. ಹಾಂ, ಘಟನೆ ನಡೆದಿದ್ದ ಸಮಯ?
ನಾವು ಅಲ್ಲಿ ಮೇಲ್ಗಡೆ ಹೋಗೋಷ್ಟೊತ್ತಿಗೆ ಆಲ್ಮೋಸ್ಟು 1:30, 1:40 ಆ ಟೈಮ್ ಆಗಿರ್ಬೋದು.
ಹಾಂ ಹಾಂ,
ಎಕ್ಸಾಕ್ಟ್ ಟೈಮ್ ವಾಚ್ ನೋಡಿಲ್ಲ, ಬಟ್ ಆಲ್ಮೋಸ್ಟ್ ಆ ಟೈಮ್.
1:30. ಅಲ್ಲಿ ಎಷ್ಟೊತ್ತಿಗೆ, ಅಲ್ಲಿ ಎಷ್ಟೊತ್ತು ತನಕ ರೀಚ್ ಆಗಿದ್ರಿ ನೀವು ಅಲ್ಲಿ?
ಅದೇ ಮೇಲ್ಗಡೆ ಇದು ಬೇಸರನದಲ್ಲಿ ತಲುಪೋಷ್ಟೊತ್ತಿಗೆ 1:30, 1:45 ಇರ್ಬೋದು.
ಹಾಂ, ಎಷ್ಟೊತ್ತಿದ್ರಿ ಮೇಡಮ್ ಅಲ್ಲಿ ಆ ಜಾಗದಲ್ಲಿ? ಎಷ್ಟೊತ್ತು ಟೈಮ್ ಸ್ಪೆಂಡ್ ಮಾಡಿದ್ರಿ?
ಅಲ್ಲಿ ಹೋಗು ಜಸ್ಟ್ ಇಳಿದು, ಕುದುರೆಯಿಂದ ಇಳಿದು 5 ನಿಮಿಷಕ್ಕೆ ಇದು ಆಗಿರೋದು ದಾಳಿ.
ಹಾಂ,
ಆಲ್ಮೋಸ್ಟ್ ನಾವಲ್ಲೊಂದು 1 ಅವರ್ ಅಲ್ಲಿದ್ವಿ ಮೇಲ್ಗಡೆನೇ.
1:45, 2 ಗಂಟೆ. ಹಾಂ
ನಮಗೆ ಅದೇ ಏನು ಹೆಲ್ಪ್ ಸಿಗಲಿಲ್ಲ ಅಂತ ಹೇಳಿದ್ನಲ್ಲ, ಆಲ್ಮೋಸ್ಟ್ 1 ಅವರ್ ಅಲ್ಲೇ ಇದ್ವಿ.
ಹಾಂ. ಓ, ನೀವು ಹೋಗಿ 5 ನಿಮಿಷಕ್ಕೆ ಫೈರಿಂಗ್ ಸ್ಟಾರ್ಟ್ ಆಯಿತು.
5 ನಿಮಿಷಕ್ಕೆ ಆಗಿತ್ತು.
ಮೇಡಮ್, ಅವರು ಏರ್ಫೋರ್ಸ್ ಅವರೊಬ್ಬರು ಜೀವ ಇತ್ತು ಅಂತ ಹೇಳ್ತಾರೆ, ಅಂದರೆ ಇನ್ನೂ ಒಂದು ಅದೇನಾಗಿತ್ತು?
ಓಕೆ ಓಕೆ.
ಲೆಫ್ಟಿನೆಂಟ್
ಹಾಂ,
ಹಾಂ
ಹೌದು, ಅವರು ನನ್ನ ಹಸ್ಬೆಂಡ್ ಇರೋ ಹತ್ರನೇ ಅವರು ಇದ್ದರು. ಆ್ಯಕ್ಚುಲಿ ಫಸ್ಟು ನಾನು ಅವ್ರ ಹತ್ರ ಹೋಗಿ ಅವ್ರ ವೈಫ್ ಬೆಗ್ ಅಂದರೆ ಇದು ಮಾಡ್ತಾಯಿದ್ರು, ತೋಡಿ ಸಾಸೆ ಅಂದರೆ ಸ್ವಲ್ಪ ಉಸಿರಿದೆ, ಕುದುರೆ ಮೇಲೆ ಹಾಕ್ಕೊಂಡು ಕರ್ಕೊಂಡು ಹೋಗೋಣ ಕೆಳಗಡೆ ಅಂತ.
ಹಾಂ, ಸರಿ. ಹಾಂ
ಬಟ್ ಅದು ಅಲ್ಲಿರೋ ಪರಿಸ್ಥಿತಿ ಅದು ಇಂಪಾಸಿಬಲ್, ಅದು ನಾವು ಅದನ್ನ ಕರ್ಕೊಂಡು ಬರ್ಲಿಕ್ಕೂ.
ಹಾಂ
ಬಟ್ ಅವ್ರ ಹತ್ತಿರ ಹೋದಾಗ ಸ್ವಲ್ಪ ಉಸಿರಿದ್ದಿದ್ದು ಹೌದು, ಬಟ್ ಆಫ್ಟರ್ ಒಂದು 5 ಮಿನಿಟ್ಸು ಉಸಿರು ನಿಲ್ತು.
ಹಾಂ,
ಬಟ್ ಅವ್ರು ಅದನ್ನು, ಚಿಕ್ಕ ಹುಡುಗಿ ಬೇರೆ ಅವ್ರ ಪಾಪ, ಅವ್ರಿಗೆ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ ಅದ್ರಲ್ಲಿ ಇರಲಿಲ್ಲ.
ಹೌದು.
ನನಗೂ ಗೊತ್ತಾಯಿತು, ಬಟ್ ನಾನೇನು ಅವ್ರಿಗೆ ಹೇಳಕ್ಕೆ ಹೋಗಲಿಲ್ಲ.
ಹಾಂ, ಈ ಹಿಂದೂ ಮುಸ್ಲಿಮ್ ಅಂತೇಳಿ ಸಪ್ರೇಷನ್ ಏನಾರು ಮಾಡಿದ್ರಾ ಮೇಡಮ್ ಆ ಸಮಯದಲ್ಲಿ ನೀವು ನೋಡ್ದಂಗೆ? ಹಾಂ ಹಾಂ
ನಾನು ನೋಡ್ದಂಗೆ ಮಾಡಿಲ್ಲ, ಅಂದರೆ ನನಗಾಗಲಿ ಅವರಿಗಾಗಲಿ ಮಾಡಿಲ್ಲ. ಬಟ್ ಬೇರೆ ಇವರು ಬೇರೆಯವರೆಲ್ಲ ಹೇಳಿದ್ದು ಹೌದು, ನಮಗಲ್ಲಿ ಸಿಕ್ಕಿದ್ರಲ್ಲ ಅವರೆಲ್ಲ ಹೇಳಿದ್ದು ಹೌದು, ನಮಗೆ ಹೋಟೆಲಲ್ಲಿ ಇದು ಮಾಡಿದಾಗ ಅಂತ ಇದು ಮಾಡಿದ್ದು ಹೌದು.
ಹಾಂ ಹಾಂ. ಹಿಂದೂ ಮುಸ್ಲಿಮ್ಸ್, ಹಿಂದೂ ಮುಸ್ಲಿಮ್ ಅಂತ ಸಪ್ರೇಷನ್ ಮಾಡಿದರು ಅಂತ. ಹಾಂ ಹಾಂ, ಸಪ್ರೇಷನ್ ಮಾಡಿ ಧರ್ಮ ಕೇಳಿ ಗುಂಡು ಹೊಡೆದಿದ್ದು,
ಹಾಂ, ಧರ್ಮ ಕೇಳಿ ಹೇಳಿದ್ದಿದ್ನು ಅಂತ ಅವ್ರು ಹೇಳಿದ್ದು ಹೌದು. ನಮ್ಮ ಹಸ್ಬೆಂಡಿಗೆಲ್ಲ ದೂರದಿಂದನೇ ಇದು ಫೈರ್ ಮಾಡಿದ್ದು.
ಫೈರ್ ಮಾಡಿದ್ದು.
ರ್ಯಾಂಡಮ್ ಫೈರ್ ಮಾಡಿ, ರ್ಯಾಂಡಮ್ ಫೈರ್ ಮಾಡಿದ್ರೆ ಇಲ್ಲ ಪರ್ಟಿಕ್ಯುಲರ್
ಹ್ಞೂ, ರ್ಯಾಂಡಮ್ ಅಲ್ಲ ಅನಿಸುತ್ತೆ, ಯಾಕಂದರೆ ಡೈರೆಕ್ಟ್ ಕುತ್ತಿಗೆಗೆ ಅವರಿಗೂ, ಲೆಫ್ಟಿನೆಂಟ್ ಕರ್ನಲ್ ಅವರಿಗೂ ಕುತ್ತಿಗೆಗೆ ಬಿದ್ದಿದೆ, ಅವ್ರಿಗೆ ಕುತ್ತಿಗೆ ಬಂದರೆ ರ್ಯಾಂಡಮ್ ಫೈರಿಂಗ್ ಅಲ್ಲ, ಗುರಿನೇ ಇಟ್ಟಿರ್ತಾರೆ.
ಕಿಟ್? ಹ್ಞೂ,
ಆ ಥರದ್ದೇನಿಲ್ಲ ಅಲ್ಲ? ಏನು ಮಾತಾಡಿಲ್ಲ ನಿಮ್ಮ ಹತ್ರ ಯಾರೂ ಮಾತಾಡೇ ಇಲ್ಲ ಅಲ್ಲ?
ನಮ್ಮ ಹತ್ರ ಯಾರೂ ಮಾತಾಡಿಲ್ಲ, ಬಟ್ ನಮ್ಮ ಹತ್ರ ಯಾರೂ ಮಾತಾಡಿಲ್ಲ.
ಮತ್ತು
ನಿಮ್ಮ ಮಗ ಕುತ್ತೆ ಅಂತ ಹೇಳಿದ್ದು ಹೌದಾ ನಿಜಾನ ಆ ಲೈನ್ ಅದು? ಹಾಂ ಹಾಂ,
ಹೌದು ಸರ್. ಇನ್ನು ಅದನ್ನೇನು ವೀಡಿಯೋ ಕವರೇಜ್ ಮಾಡಬೇಕಿತ್ತೆ ನನಗೆ ಗೊತ್ತಿಲ್ಲ. ನಂಗೆ ಕ್ವಶನ್ ಸಾಕು ಸರ್, ಪ್ಲೀಸ್. ಈಗಾಗಲೇ ತುಂಬ ನೆಗೆಟಿವ್ ಕಮೆಂಟ್ಸ್ ನನ್ನ ಮೇಲೆ ಬರ್ತಿದೆ.
ಅದಕ್ಕೋಸ್ಕರನೇ ಅದಕ್ಕೆ ಅದು ಬರಬಾರ್ದು ಅಂತಲೇ ನಿಮಗೆ ಕ್ಲಾರಿಫಿಕೇಷನ್ ಕೇಳ್ತಾರೆ.
ಹಾಂ, ಪ್ಲೀಸ್. ಅಲ್ಲ, ಅದು ಬಂದರೂ ಬರ್ದಿದ್ರು ನಾನೇನು ಮಾಡ್ಲಿಕ್ಕೆ ಆಗಲ್ಲ ಈಗ.
ಹ್ಞೂ ಹ್ಞೂ
ಇಡೀ ದೇಶದ ಜನ ನಿಮ್ಗೆ ಇದ್ದಾರೆ ಬಗ್ಗೆ ನೀವು.
ಹ್ಞೂ
ಅದು ಹೇಳಿದ್ದು ಹೌದು, ಅವ್ನು ನಮಗೆ ತಿರ್ಗಿ ಆ ಥರ ಉತ್ತರ ಕೊಟ್ಟಿದ್ದು ಹೌದು.
ಹಾಂ, ಹೌದು,
ಮೋದಿಗೆ ಹೇಳಿ ಅಂತ, ಮೋದಿಗೆ ಹೇಳು ಹೋಗು ಅಂತ ಹೇಳಿದ್ದು ಹೌದು.
Okay, thank you.